ಜಿಂದಾಬಾದ್, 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 ಜಿಂದಾಬಾದ್. ಜಾರಿಯಾಗಲಿ, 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 ಜಾರಿಯಾಗಲಿ. ಆದಿಎಂ ಸಂಘಕ್ಕೆ, ಆದಿಎಂ ಸಂಘದ ಹೋರಾಟಕ್ಕೆ.
ಅಂತ ಲಾಲು ಪ್ರಸಾದ್ ಯಾದವ್ ಹೊರಗಡೆ ಬಂದ ಎಷ್ಟು ವರ್ಷ ದ್ರಾಕ್ಷಿ ಹಾಕ್ತಾರೆ. ಸೊ ಜಡ್ಜ್ಗೆ ಇವರೆಲ್ಲ ಹೋಗಿ ನಮಸ್ಕಾರ ಹೋಗಿ ಇವನು ಏನು ಮಾಡ್ದ, ಸರಿ ನಮ್ಗೇನೋ ಸಮಸ್ಯೆ ಐತೆ ಕೇಸ್ ಸಹಾಯ ಮಾಡೋದು ಆಯಿತು. ಅವಾಗ ಹಿರಿಯರ ಈ ವಲಯಗಳು ಗೊತ್ತಾಗಿ ವಲಯರಲ್ಲಿ ಇದ್ರು. ಆಮೇಲೆ ಮೊದಲು ಒಬ್ಬರು CM ಆಗ ಮಾತ್ರ ಅವಾಗ MLAನೂ ಆಗಿದ್ರು. ಇವರೆಲ್ಲ ಸೇರ್ಕೊಂಡು ಶಿವಸ್ವಾಮಿ ಅವರೆಲ್ಲ ಇನ್ಕಮ್ ಟ್ಯಾಕ್ಸ್ ಇವರೆಲ್ಲ ಸೇರ್ಕೊಂಡು ಒಂದು ಮೆಡಿಕಲ್ ಕಾಲೇಜ್ ಮಾಡೋಣ ಅಂತ ಒಂದು ಸಂಘ ಮಾಡಿದ್ರು, ಸಂಘ ಟ್ರಸ್ಟ್ ಮಾಡಿದ್ರು. Ananda social and educational trust ಅಂತ, Ananda social and cultural trust ಅಂತ ಮಾಡಿದ್ರು. ಈ ಭೀಮ ಏನಿದೆ.
ಇಂದಿನ ಪ್ರತಿಭಟನೆ ಉದ್ದೇಶ ಏನು ಸರ್?
ನಮಸ್ಕಾರ, ನಾನು ಜಂಬೂದೀಪ ಸಿದ್ದರಾಜು ಅಂತೇಳಿ ಈ ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಕಾರ್ಯಾಧ್ಯಕ್ಷ. ಬಂಧುಗಳೇ, ಇವತ್ತು ನಾವು ಈ ಒಳ ಮೀಸಲಾತಿ ಜಾರಿ ವಿಚಾರದಲ್ಲಿ ಏನು ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಇದೇ ತಿಂಗಳ 4ನೇ ತಾರೀಕು ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅದರ ಅನುಷ್ಠಾನದ ವಿಳಂಬ ನೀತಿಯನ್ನು ಖಂಡಿಸಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಎಲ್ಲ ಮೂಲೆಗಳಿಂದ ಬಂದಿರುವಂಥ ಪದಾಧಿಕಾರಿಗಳು ನಾವೆಲ್ಲರೂ ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಉದ್ದೇಶ ಏನಂದರೆ, ಈಗ 92ರಲ್ಲಿ ಕೂಡ ಕರ್ನಾಟಕದಲ್ಲಿ ನಾವು ಪ್ರತ್ಯೇಕ ಮೀಸಲಾತಿ, ಮಾದಿಗರಿಗೆ ಪ್ರತ್ಯೇಕ ಮೀಸಲಾತಿ ಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಚಳುವಳಿ ಪ್ರಾರಂಭ ಮಾಡಿದೆವು. ಈಗ ಸುಮಾರು 33 ವರ್ಷಗಳಿಂದ ಕೂಡ ನಾವು ಚಳುವಳಿ ಮಾಡ್ತಾ ಇದ್ವಿ. ಇವತ್ತು ಏನಾಗಿದೆ, ಕಳೆದ ವರ್ಷ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ನಮ್ಮ ನೆರವಿಗೆ ಬಂದು ಈ ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತ ಹೇಳಿದ ಮೇಲೆ, ಅದರ ಹಿನ್ನೆಲೆಯಲ್ಲಿ ಈಗಿನ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರ ಮುಖಂಡತ್ವದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಆಯೋಗವನ್ನು ರಚನೆ ಮಾಡಿ, ಅದು ಮಾರ್ಚ್ ತಿಂಗಳಲ್ಲಿ ಅವರ ರಚನೆ ಆಯಿತು. ಈಗ ಮೇ 5ರಿಂದ ಜುಲೈ 6, 7ನೇ ತಾರೀಕುವರೆಗೂ ಅವರು ಸಮೀಕ್ಷೆ ಮಾಡಿದ್ದಾರೆ. ಸಮೀಕ್ಷೆ ಮಾಡಿದ ನಂತರ ವರದಿಯನ್ನು ಸರ್ಕಾರ ಕೊಟ್ಟಿದ್ದಾರೆ. ಆದರೆ ಅದರ ಅನುಷ್ಠಾನ ಮಾಡೋ ವಿಚಾರದಲ್ಲಿ ಆದರೂ ಏನು ಶಿಫಾರಸು ಮಾಡಿದರೆ ಅದು ಪತ್ರಿಕೆಲ್ಲ ಬಂದಿತ್ತು. ಅದರಲ್ಲಿ ಮಾದಿಗ ಸಮುದಾಯಕ್ಕೆ 6%, ಮಾದಿಗ ಮತ್ತು ಕ್ಷಮಿಸಿ ವಲಯ ಮತ್ತು ಸಂಬಂಧಿತ ಜಾತಿಗಳಿಗೆ 5% ಮತ್ತು AKADAA ಅವರಿಗೆ 1%, ಸ್ಪೃಶ್ಯ ಜಾತಿಯವರಿಗೆ 4% ಮತ್ತು ಅಲೆಮಾರಿ ಸಮುದಾಯಕ್ಕೆ 1% ಅಂತೇಳಿ ಅವರು ರೆಕಮೆಂಡ್ ಮಾಡಿದ್ದಾರೆ. ಸೊ ಇದರಲ್ಲಿ ಏನಾಗಿದೆ, ನಾವು ಅದನ್ನು ಒಪ್ಕೋತೀವಿ. ಒಟ್ಟಾರೆ ಈಗ ಅದು ಆ ಒಂದು ವರದಿ ಜಾರಿ ಆಗಬೇಕಷ್ಟೆ. ಆ ಜಾರಿಯಾಗಿ ನಮಗೆ ಬರಬೇಕಾದ್ರೆ ಎಲ್ಲ ಸೌಲಭ್ಯಗಳು ಸಿಗಬೇಕು, ನಮ್ಮ ಉದ್ಯೋಗ ನಮ್ಗೆ ಸಿಗಬೇಕು, ಸಾಲ ಸೌಲಭ್ಯ ಆಗಲಿ ಅಥವಾ ಯಾವುದೇ ಎಲ್ಲ ರಂಗಗಳಿಗೂ ನಮ್ಗೆ ಸಿಗಬೇಕಾದ್ರೆ ನಮ್ಮ ಪಾಲು ಸಿಗಬೇಕು ಅನ್ನೋದು ಅಷ್ಟೇ ಹೋರಾಟ. ಇಲ್ಲೇನಾಗಿದೆ, ನಮ್ಮ ಸೋದರರು ವಲಯ ಮತ್ತು ವಲಯ ಸಂಬಂಧಿ ಜಾತಿಗಳು ಒಂದು ತಕರಾರು ತೆಗ್ದವ್ರೆ. ಇವರು ಇದೇ ಮೊದಲನೇ ಸಾರಿ ಅಲ್ಲ, AJ Sadashiva ಆಯೋಗದ ವರದಿ ಬಂದಾಗ ಕೂಡ ಇದೇ ಒಂದು ತಕರಾರು ತೆಗೆದ್ರು, ಅವೈಜ್ಞಾನಿಕ ಅಂತೇಳಿದ್ರು. ಸೊ ಅದಾದಮೇಲೆ ಬೇರೆ ಒಂದು ಸಮಿತಿ ಆಯಿತು, ಅವರೊಂದು ವರದಿ ಕೊಟ್ಟರು. ಅದಾದಮೇಲೆ ಈಗ ಮತ್ತೆ ಒಂದು ಸಮಿತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ವರದಿ ಕೊಟ್ಟಿದ್ದಾರೆ. ಸೊ ಅದರಲ್ಲಿ 6% ಏನು ಕೊಟ್ಟಿದ್ದಾರೆ ಅದನ್ನು ಒಪ್ಕೋತೀವಿ. ಆದರೆ ಇವ್ರು ನಮ್ಗೆ ಕಡಿಮೆ ಆಗಿಬಿಟ್ಟಿದೆ, 5% ಅಂದರೆ ಕಡಿಮೆ ಆಗಿಬಿಟ್ಟಿದೆ, ನಮಗೆ ಬೇರೆ ಬೇರೆ ಜಾತಿಗಳಲ್ಲಿ ನಮ್ಮ ಜೊತೆ ಸೇರಿಸಿಲ್ಲ, ಅಲ್ಲಿ ಬೇರೆ ವಿಂಗಡಣೆ ಮಾಡಿಬಿಟ್ಟಿದ್ದಾರೆ, ಅದರಿಂದ ನಮ್ಮ ಸಂಖ್ಯೆ ಕಡಿಮೆ ಆಗಿಬಿಟ್ಟಿದೆ ಅನ್ನುವಂಥ ಅಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ನಾವೊಂದು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದೀವಿ. ಒಂದು ನಿರ್ಣಯವನ್ನು ನಾವು ಈಗಾಗಲೇ ಕೈಗೊಂಡು ಏನಂತ ಹೇಳಿದ್ರೆ, ನಾವಿಬ್ಬರು ಸೋದರರು, ನಾವಿಬ್ಬರು ಅಂಬೇಡ್ಕರ್ ಅನುಯಾಯಿಗಳು. ಅಂಬೇಡ್ಕರ್ ಅವರು ಈ ಮೀಸಲಾತಿ ಅಳವಡಿಸುವಾಗ ಏನು ಅಸ್ಪೃಶ್ಯ ಸಮುದಾಯ ಇದೆ ಅವರ ಮನಸ್ಸಲ್ಲಿ ಇಟ್ಕೊಂಡು ಇವರಿಬ್ಬರು ಉದ್ಧಾರ ಆಗಲಿ ಅನ್ನೋ ಕಾರಣಕ್ಕೆ ಮೀಸಲಾತಿಯನ್ನು ಅಳವಡಿಸಿದ್ದಾರೆ. ನಾವಿಬ್ಬರು ಶಾಂತಿಯುತವಾಗಿ, ಸೋದರತ್ವದಿಂದ, ಸಾಮರಸ್ಯವಾಗಿ ಒಟ್ಟೊಟ್ಟಿಗೆ ಹೋಗಬೇಕು. ಆ ಕಾರಣಕ್ಕೆ ನಮಗೇನು 6% ಇದೆ, ವಲಯವ್ರಿಗೆ 5% ಏನಿದೆ, ಸೊ ವಲಯರಿಗೆ ಈಗ ಎ ಗುಂಪಿನಲ್ಲಿ, ಈ ಗುಂಪಿನಲ್ಲಿ AKD AA ಅಂತ ಮಾಡಿದಾರೆ 1%. ಅದ್ರಲ್ಲಿ ಬೇಕಾದ್ರೆ ಒಂದು ಅರ್ಧ ಪರ್ಸೆಂಟ್ನ ತೆಗೆದು ನಮ್ಮ ವಲಯ ಸಮುದಾಯಕ್ಕೆ ಕೊಡಲಿ, ನಮ್ದೇನು ತಕರಾರಿಲ್ಲ. ಇನ್ನು ಅರ್ಧ ಪರ್ಸೆಂಟು AA AD AK ಉಳಿಸ್ಕೊಳ್ಳಿ. So ಹಂಗಾಗಿ ಇವ್ರಿಗೆ ಏನು ಅಸಮಾಧಾನ ಆಗಿದೆ ಅದು ಸ್ವಲ್ಪ ಸಾಂತ್ವನ ಆಗಲಿ, ಒಟ್ಟಾರೆ ಇಬ್ಬರು ಸೇರಿ ಇದನ್ನು ಹಂಚ್ಕೊಳ್ಳೋಣ. ಯಾಕಂತೇಳಿದ್ರೆ ಈಗ ಅಡುಗೆ ಮಾಡಿ ರೆಡಿ ಇದೆ, ತೀವ್ರ ಅವತ್ತಿನೂ ಕೂಡ ಏನು ಬಿಸಿ ಇದೆ ತಿನ್ರಿ ಅಂದರೆ ಯಾವುದೋ ಕಾರಣ ಒಡ್ಡಿ ಇಲ್ಲ, ಅದು ಬೆಳಿಗ್ಗೆ ಮಾಡಿದ್ರು ಅಳಸೋಗ್ಬಿಡದೆ ಬಿಸಿ ಮಾಡಬೇಕು, ಅದಕ್ಕೆ ಬೆಳ್ಳುಳ್ಳಿ ಹಾಕ್ಬಿಟ್ಟಾರೆ, ಈರುಳ್ಳಿ ಹಾಕವ್ರೆ, ಅದು ನನಗೆ ಇಷ್ಟ ಆಗಲ್ಲ, ಏನೋ ಒಂದು ಈ ಥರದ ಒಂದು ನೆಪ ಒಡ್ಡಿ ಇದು ವಿಳಂಬ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇದು ಆಗೋದು ಬೇಡ. ಯಾಕಂದ್ರೆ 33 ವರ್ಷ ನಾವು ಕಾಯ್ದಿದ್ದೀವಿ. ಈಗಾಗಲೇ ಭಾಳಷ್ಟು ಜನರಿಗೆ ಎಲ್ಲ ಸಮುದಾಯದಲ್ಲೂ ಕೂಡ ಎಸ್ ಇರೋದು ಎಲ್ಲ ಸಮುದಾಯದವ್ರಿಗೂ ಏಜ್ ಬಾರ್ ಆಗೋಗಿದೆ, ಅವರೆಲ್ಲ ಮಧ್ಯ ವಯಸ್ಕರಾಗ್ಬಿಟ್ಟಾರೆ, ಅವ್ರಿಗೆ ಉದ್ಯೋಗನೂ ಸಿಕ್ಕಿಲ್ಲ, ಬೇರೆ ಯಾವ ಸಾಲ ಸೌಲಭ್ಯನೂ ಸಿಕ್ಕಿಲ್ಲ, ಆಮೇಲೆ ಮನೆ ಮಠಗಳಿಲ್ಲ, ಬೀದಿಯಲ್ಲಿ ಒದ್ದಾಡ್ತಾ ಇದ್ದಾರೆ. ಆ ಹಳ್ಳಿ ಕಡೆ ಹೋದರೆ ಗ್ರಾಮಾಂತರ ಭಾಗದಲ್ಲಿ ಭಾಳ ಕಷ್ಟ ಇದೆ ನಮ್ಮ ಜೀವನ. ಮಾದಿಗರಂತೂ ನೋಡಿ, ಹಂಗೆ ನೋಡಿದ್ರೆ ಈ ಮಾದಿಗ ಸಮುದಾಯ ತಲೆ ಮೇಲೆ ಮಲ ಹೊರಂಥ ಕೆಲಸವನ್ನು ಭಾಳ ಹೀನವಾದ ಕೆಲಸ ಮಾಡೋರೆ, ಪ್ರತಿನಿತ್ಯ ಕಸ ಗುಡಿಸೋ ಕೆಲಸ ಮಾಡ್ತಾರೆ. ಇವತ್ತು ಕೂಡ ನೀವು ಯಾವುದೇ ಪುರಸಭೆ ತಗೊಳ್ಳಿ, BBMP ತಗೊಳ್ಳಿ, ಅಲ್ಲಿ ಕೆಲಸ ಮಾಡುವಂಥ 99% ಜನ ಪ್ರತಿನಿತ್ಯ ಬೆಳಗ್ಗೆ 6 ಗಂಟೆ ಒಳಗೆ ಎದ್ದು ಕಸ ಗುಡಿಸೋದು, ಸ್ವಚ್ಛ ಮಾಡೋದು, ಈ ಕೆಲಸ ಮಾಡ್ತಾರೆ. ಆದರೆ ನಮ್ಮ ವಲಯ ಸಮುದಾಯಕ್ಕೆ ಈ ಥರದ್ದು ಯಾವುದೇ ಒಂದು ಹೀನಾಯದ ಬದುಕಿಲ್ಲ. ಹೀನಾಯದ ಬದುಕು ನಮ್ಮದು. ಊರುಗಳ ಕಡೆ ಕೂಡ ಯಾವುದೋ ಸತ್ರೆ, ಯಾವುದೋ ನರಿ ನಾಯೋ ದನಗಳು ಸತ್ರೆ ಅದು ಎತ್ತಾಕೋದು ಮಾದಿಗರೇ.
ಬೇರೆ ಯಾರೂ ಬರೋದಿಲ್ಲ. ಹಂಗಾಗಿ ನಾವು ಈಗಾಗಲೇ ಸುಮಾರು ಸಾವಿರಾರು ವರ್ಷದಿಂದ ಈ ಹೀನಾಯದ ಬದುಕನ್ನು ಅನುಭವಿಸ್ತಾ ಇದೀವಿ. ಏನೋ ಒಲೆ ಮಾದಿಗ ಅಂದ್ಕೊಂಡು ತಲೆ ಮೇಲೆ ಒಂದು ಹಣೆಪಟ್ಟಿ ಕಟ್ಕೊಂಡು ಅವಮಾನಕ್ಕೊಳಗಾಗಿ ನಾವು ಶಿಕ್ಷಣನೂ ಪಡೆದೆ, ನಾವು ಒಂದು ಹೋಟ್ಲು ಮಾಡೋಕ್ಕಾಗಲ್ಲ, ಒಂದು ವ್ಯಾಪಾರ ಮಾಡೋಕ್ಕಾಗಲ್ಲ, ಇಂಥ ಹೀನಾಯ ಬದುಕಿನಲ್ಲಿ ಬದುಕ್ತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ಇಬ್ಬರೂ ಸೇರಿ ಒಲೆ ಮಾದಿಗ ಇಬ್ಬರು ಕೂಡ ಇಬ್ಬರು ಅಣ್ಣ ತಮ್ಮಂದಿರು, ಒಂದೇ ತಂದೆ ಕುಡಿದವರು ಅನ್ನೋ ಒಂದು ಭಾವನೆಯಿಂದ ನಾವು ಈ ಒಂದು ವರದಿಯನ್ನು ಸ್ವೀಕಾರ ಮಾಡಬೇಕು. ಈ ವರದಿಯನ್ನು ಸ್ವೀಕಾರ ಮಾಡಬೇಕು, ಸರಿಯಾಗಿದೆ, ವೈಜ್ಞಾನಿಕವಾಗಿದೆ ಅಂತೇಳಿ ಈಗಾಗಲೇ ನಮ್ಮ ದೇವನೂರು ಮಾಧವರು, ಹೌದು, ಭಾಳ ಹಿರಿಯ ಸಾಹಿತಿಗಳು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತರು, ಅವರು ಹೇಳಿದರೆ ಮೊದಲು ಅಂಗೀಕಾರ ಮಾಡಿ, ನಮ್ಮಲ್ಲಿ ಏನಾದ್ರು ಭಿನ್ನಾಭಿಪ್ರಾಯ ಇದ್ದರೆ ಆಮೇಲೆ ಪರೀಕ್ಷಿಸ್ಕೋಬೋದು ಅಂತೇಳಿ. ನಮ್ಮ ಅಧ್ಯಕ್ಷರು ಕೂಡ ಅದನ್ನು ಹೇಳಿದ್ದಾರೆ. ಅಧ್ಯಕ್ಷರಂತ ನಾಗಮೋಹನ್ ದಾಸ್ ಅವರು ಕೂಡ ನೋಡಿ, ಈ ದತ್ತಾಂಶ ನಿಂತ ನೀರಲ್ಲ, ಅದಕ್ಕೆ ಚಲನೆ ಇರ್ತದೆ, ಜನ ಹುಡ್ತಾ ಇರ್ತಾರೆ, ಸಾಯ್ತಾ ಇರ್ತಾರೆ, ದತ್ತಾಂಶ ಬದಲಾವಣೆ ಆಗ್ತಾ ಇರ್ತದೆ, ಅದನ್ನು ಪರಿಷ್ಕರಣೆ ಮಾಡ್ಕೋಬೋದು, ರಿವ್ಯೂ ಮಾಡ್ಕೋಬೋದು ಅಂತ ಅವರು ಕೂಡ ಹೇಳಿದ್ದಾರೆ. ಆದ್ದರಿಂದ ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಇದನ್ನು ಒಪ್ಕೋಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ನಮ್ಗೆ ಯಾರು ಬೇಕಾದ್ರೆ ಅವ್ರಿಗೆ 5.5 ಕೊಡಲಿ, ನಮ್ಮದೇನು ತಕರಾರಿಲ್ಲ. Thank you.
ನೇರವಾಗಿ ಮಾತಾಡೋದಕ್ಕೂ ಸಮಾನ, ಅದು ಈಕ್ವಲ್. ಅದು ಅವ್ರ ಮಾತಿಗೂ ನಮ್ಮ ಜೊತೆಗೆ ಬೆಲೆ ಕೊಟ್ಕೊಂಡು ತಡೆ ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ನ್ಯಾಯನೇ ಅಲ್ವೇ ಅಲ್ಲ. ಆಮೇಲೆ ನಮ್ಮ ಸಮುದಾಯದ ಅನೇಕ ನಾಯಕರುಗಳು ಧರ್ಮವಾಗಿ ಹೇಳ್ತಾರೆ, ನಾವು ಇದನ್ನು ಒಪ್ಕೋತಾ ಇದೀವಿ, ಈಗೇನು ಡಿಕ್ಲೇರ್ ಮಾಡಿದೆ ಅದನ್ನು ಒಪ್ಕೋತಾ ಇದೀವಿ ಅಂತ. ಆ ಒಪ್ಕೋತಾ ಇದೀವಿ ಅಂತ ಎಷ್ಟು ಧರ್ಮದಿಂದ ಹೇಳ್ತಾ ಇದ್ದಾರೋ, ನಮ್ಮ ಪಾಲು ನಮ್ಗೆ ಬರಲಿ, ಎಷ್ಟೋ ಒಂದಷ್ಟು ನಮ್ಮ ಪಾಲು ನಮಗೆ ಬೇಕು ಅಷ್ಟೇ, ನಮ್ಗೆ ಪಾಲು ಬೇಕು ಅಷ್ಟೇ ನಮಗೆ. ಈ ಟೋಟಲ್ ಆಗಿ ಎಲ್ಲರೂ ಸರಿ ದಲಿತರಂತ ಇಟ್ಕೊಂಡು ಎಲ್ಲ ಫೆಸಿಲಿಟಿ ಅವರೇ ತಗೊಳ್ತಾ ಇದ್ರೆ ನಾವು ಯಾವ ಸ್ಥಿತಿಲಿ ಇದ್ದೀವಿ ಅನ್ನೋದು ಆ ಸ್ವತಂತ್ರ ಬಂದಾಗಿಂದ ಕೂಡ ಅಲ್ಲ, 400 500 ಸಾವಿರಾರು ವರ್ಷಗಳಿಂದಲೂ ಕೂಡ ನಾವು ಅದೇ ಸ್ಥಿತಿಲಿ ಇದ್ದೀವಿ. ಹಾಗಾಗಿ ನಮಗೆ ಪಾಲು ಅಂತ ಇದ್ಬಿಟ್ರೆ ನಮ್ಮದು ನಮ್ಗೆ ರೆಡಿಯಾಗಿರುತ್ತೆ, ಅದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಮ್ಮ ಪಾಲು ಕೊಡೋದ್ರಲ್ಲಿ ಸಿದ್ದರಾಮಯ್ಯನೋ ಆಗಲಿ ಯಾರೇ ಆಗಲಿ ಇನ್ನೇನು ನಾಟಕ ಆಡ್ದಿರಾ, ಇನ್ನೇನು ಬೇರೆಯವ್ರಿಗೆ ಬೆಲೆ ಕೊಡ್ತೀರಾ, ಬೇರೆಯವ್ರ ಮಾತಿಗೆ ಮಾನ್ಯತೆ ಕೊಡ್ತೀರಾ, ನಮ್ಮ ಪಾಲು ನಮಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಕೊಡೋದು ನ್ಯಾಯ.
ನಾಗಮೋಹನ್ ದಾಸದ ಆಯೋಗವನ್ನು ಶೀಘ್ರದಲ್ಲೇ ಮುಖ್ಯಮಂತ್ರಿಗಳು ಜಾರಿ ಮಾಡಬೇಕು ಅಂತ ಈ ಮೂಲಕ ನಮ್ಮ ಸಂಘಟನೆಯಿಂದ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ಹೋಗ್ಬಿಟ್ಟವೆ. ಈಗ ಮುಂಬರುವ ದಿನಗಳಲ್ಲಿ ಇವತ್ತೇನು 16ನೇ ತಾರೀಕು ಒಳ ಮೀಸಲಾತಿ ನಾಗಮೋಹನ್ ದಾಸ್ ಅವರು ಇವತ್ತು ವರದಿ ಅಂತ್ಯ ಇವತ್ತು ರಿಸಲ್ಟ್ ಕೊಡಬೇಕಾಯಿತು. ಈಗ 19ಕ್ಕಾಗಿದೆ. 19ನೇ ತಾರೀಕು ಏನೇನ ನಮ್ಮ ಒಳ ಮೀಸಲಾತಿ ಜಾರಿ ಆಗದಿದ್ದರೆ ಉಗ್ರವಾದ ಹೋರಾಟವನ್ನು ಮಾಡೋದಕ್ಕೆ ಸರ್ಕಾರಕ್ಕೆ ಈ ಮೂಲಕ ನಮ್ಮ ಆದಿಜಾಂಬ ಸಂಘಟನೆ ವತಿಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರದವರು ಈ ನಾಗಮೋಹನ್ ದಾಸ್ ವರದಿಯನ್ನು 19ನೇ ತಾರೀಕು ಏನು ಕಡೆಯ ನಿಮಗೆ ಕಟ್ಟೆಚ್ಚರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಒಳ ಮೀಸಲಾತಿ ಮಾಡಿ ನಮ್ಮ ಕರ್ನಾಟಕ ರಾಜ್ಯದಂತ ಎಲ್ಲ ನಮ್ಮ ಮಾದಿಗ ಸಮುದಾಯಕ್ಕೆ ಹಬ್ಬದ ವಾತಾವರಣ ಆಯ್ತದೆ. 35 ವರ್ಷದಿಂದ ಹೋರಾಟ ಮಾಡದಿರುವಂತಕ್ಕೆ ನಮ್ಮೆಲ್ಲ ಹಿರಿಯರಿಗೆ ಏನು ಮರಣ ಹೊಂದಿದ್ದಾರೆ ಅವ್ರಿಗೆಲ್ಲ ಒಂದು ಪ್ರತಿಫಲ ಬಂದದೆ ಅಂತ ಈ ಮೂಲಕ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜಂಬೂದೀಪ, ಜೈ ಆದಿಜಾಂಬ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು.
ಇವತ್ತು ನಮ್ಮ ಆದಿಜಾಂಬವ ಸಂಘಟನೆ ರಾಜ್ಯ ಕಾರ್ಯದರ್ಶಿಗಳಾದಂತಹ ನಮ್ಮ ಜನನಾಯಕರಾದಂಥ ಸಿದ್ದರಾಜಣ್ಣ ನೇತೃತ್ವದಲ್ಲಿ ಇವತ್ತು ನಾವು ಕಪ್ಪು ಬಟ್ಟೆ ಇದು ಮಾಡಿ ನಮಗೆ ಸ್ವತಂತ್ರ ಬಂದಿದೆ, ಬಟ್ ನಮ್ಮ ದಲಿತರಿಗೆ ನಮ್ಮ ಮಾದಿಗರಿಗೆ ಇನ್ನೂ ಬಂದಿಲ್ಲ. ಇದು ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ. ನಮಗೆ ಈಗ ಒಳ ಮೀಸಲಾತಿ ಬೇಕು ಅಂತ ಹೇಳ್ತೀರಿ, ದಿನ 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 ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ಡೇಟ್ ಹಾಕಿದ್ದಾರೆ, ಇವತ್ತು ನಿನ್ನೆ ಇತ್ತು, ಈಗ 18ನೇ ತಾರೀಕು ಹೋಗಿದೆ. 18ನೇ ತಾರೀಕು ಆಗಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಂತ ನಮ್ಮ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಬೃಹತ್ ಹೋರಾಟ ಮಾಡಿ ನಮಗೆ ಮೀಸಲಾತಿ ಕೊಡಬೇಕಂತ ಕೇಳ್ಕೊಂತಿದ್ದೇವೆ. ಜೈ ಭೀಮ್, ಜೈ ಮಾದಿಗ.
ಜಿಲ್ಲೆ ಬಿಡದಿ ಹೋಬಳಿ ಕುರುಬರ ಕರೇನಹಳ್ಳಿ ಅಂತ ಒಂದು ಹಳ್ಳಿಲಿ ಅಂತ ಒಂದು ಸಾಧನೆಗಳು. ಬಟ್ ಈಗ ಕಮ್ಮಿ ಆಗಿದೆ.
ರೌಡಿಗಳು ಯಾರು ಅಟ್ಯಾಕ್ ಮಾಡಿದ್ರು?
ಈಗ ಏನಾಗಿದೆ ಅಂತ ನನ್ಗೆ ಗೊತ್ತು. ಆದಿಜಾಂಬವ ಸಂಘದಲ್ಲಿ ನಾನು ಇದ್ದಾಗ ಇಡೀ ಹಳ್ಳಿ ಹಳ್ಳಿಗೂ ಹೋಗ್ತಾ ಇದ್ದೋ, ತಿಂಗಳು ಒಂದ್ಸಲಿ, ವಾರಕ್ಕೊಂದ್ಸಲಿ ಭೇಟಿ ಕೊಡ್ತಾ ಇದ್ದೋ. ಬಟ್ ಇವಾಗ ಆ ಕೆಲಸ ನಡೀತಾ ಇಲ್ಲ.
ಕೆಲಸ ಮಾಡ್ತಾ ಇದೀವಿ.
ಇಲ್ಲ, ಎಲ್ಲಿ ಮಾಡ್ತಾ ಇದ್ರ? ನಾನು ನೋಡ್ತಾ ಇದ್ದೆ, ಬರೀ ಬೆಂಗಳೂರು ಜಿಲ್ಲೆಯಲ್ಲೇ ಇದ್ರೆ ಬೆಂಗಳೂರು ನಗರದಲ್ಲೇ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇಲ್ಲಿ ಮೀಟಿಂಗ್ ಇದೆ ಬಂದ್ಬಿಟ್ಟು ಅಲ್ಲಿ ಅಷ್ಟರಲ್ಲೇ ಇದು ಮಾಡ್ತಾ ಇದ್ರೆ ಹೊರತು ನೀವು ಎಲ್ಲಿ ಹೋಗಿ ಅರಿವು ಮೂಡೋ ಇದನ್ನ ಕೆಲಸಗಳು ಮಾಡ್ತಾ ಇಲ್ಲ ಹಳ್ಳಿ ಹಳ್ಳಿಗಳಿಗೆ ಹೋಗಿ.
ರಾಜ್ಯ ಪ್ರವಾಸ ಮಾಡ್ತಾ ಇದೀವಿ ಆಲ್ರೆಡಿ. ಇನ್ ಮುಂದೆ ಪ್ರವಾಸ ಮಾಡ್ತಾ ಇದೀವಿ.
ಆಯ್ತಾ? ಆಮೇಲೆ ಒಂದು ಸಮವಸ್ತ್ರ ಅಂತ ಇದು ಮಾಡಿ.
ಅವರೆಲ್ಲ ಕೌನ್ಸಿಲರ್ಗಳು ಅವರೆಲ್ಲ ಇವ ಒಂದು ಎಲ್ಲ ಇದರಲ್ಲೂ ಒಬ್ಬೊಬ್ಬ ಕಾರ್ಪೊರೇಟರ್ನು ಹಿಡ್ಕೊಂಡು ಅಲ್ಲಲ್ಲೊಂದು ನಮ್ಮ ಶಾಖೆಗಳು ಓಪನ್ ಮಾಡೋದು. ಆ ಶಾಖೆಗೆ ಸಮಾಜ ಇಲಾಖೆಯಿಂದ ನಮ್ಮ ಸಿದ್ದರಾಜ್ ಅವರು ಫೈಟ್ ಮಾಡಿ ಖರ್ಚು ವೆಚ್ಚ ಮತ್ತೊಂದು ಮತ್ತೊಂದು ಏನು ಬರ್ತದೋ ಅದಕ್ಕೆಲ್ಲ ಆದಷ್ಟು ಆರ್ಥಿಕ ಸಹಾಯ ನಾನೂ ಮಾಡ್ತೀನಿ. ಜೊತೆಗೆ ನಾನು ಮಾಡ್ತೀನಿ ರೀ. ನಾನು 1 ಲಕ್ಷ ರೂಪಾಯಿ ನಾನು ಕೊಡ್ತೀನಿ. ನೀವು ಶಾಖೆ ಮಾಡ್ತೀರಾ? 1 ಲಕ್ಷ ರೂಪಾಯಿ ನನ್ನ ಕಡೆಯಿಂದ ಕೊಡ್ತೀನಿ, ಆಯ್ತಾ? ದಯವಿಟ್ಟು ನೀವೆಲ್ಲ ಸಂಘಟನೆ ಆಗ್ರಿ, ನೀವೆಲ್ಲ ಜನಾಂಗದ ಕಡೆ ಗಮನ ಕೊಡಿ. ನಮ್ಮ ಮಾದಿಗ ಜನಗಳನ್ನ ಇನ್ನೂ ಮಲ ಹೊರಕ್ಕೆ ಬಿಡ್ಬಾಡ್ರಿ, ಚಪ್ಪಲಿ ಹೊಳೆಗೆ ಬಿಡ್ಬಾಡ್ರಿ, ತಲೆ ಮೇಲೆ ಇದೆತ್ಕೊಂಡು ಹೋಗಕ್ಕೆ ಬಿಡ್ಬಾಡ್ರಿ. ಅವರು ನಮ್ಮ ಅಣ್ಣ ತಮ್ಮಂದಿರು, ನಾವು ಅವರು ಮೂಲ ನಿವಾಸಿಗಳು, ನಾವು ಅವ್ರ ಹೊಟ್ಟೆ ಒಳಗೆ ಹುಟ್ಟು ಬಂದಿದ್ದೀವಿ. ನಾವು ಹುಟ್ಟಿಗೆ ಈ ಜನಾಂಗಕ್ಕೆ ಏನಾದ್ರು ಸೇವೆ.
ಅವಾಗ ನಾವು ಮುಂದುವರೆದು ಅಂತ ನನ್ನದೊಂದು ಉದ್ದೇಶ. ಅದನ್ನ ದಯವಿಟ್ಟು ಭಾಸ್ಕರ್ ಆಗಲಿ ಎಲ್ಲರೂ ನಂಬರ್ ತಗೊಳ್ಳಿ, ಫೋನ್ ಮಾಡಿ ಎಲ್ಲನೂ ಕರ್ಸೋಣ, ಎಲ್ಲ ಬರಬೇಕು. ಬರಲಿಲ್ಲ ಅಂದರೆ ಅವ್ರಿಗೆ ಅವ್ರ ಮುಂದೆ ನಾವು ಧರಣಿ ಮಾಡೋಣ. ನಾವೆಲ್ಲ ಹೋಗೋಣ, 50 ಜನ ಹೋಗೋಣ. ಯಾಕೆ ಬರಲ್ಲ ನೀನು?
ನಾವು 6% ನಮಗೆ ಕೊಟ್ಟಿದ್ದಾರೆ ಅಲ್ಲಿ, ಆದ್ರೆ ನಾವು ಸುಮ್ಮನೆ ಸ್ವೀಕಾರ ಮಾಡಿಲ್ವ? ಅಲ್ಲಿ ಹೋರಾಟ ಮಾಡಿದವ್ರು ಯಾರು? ಅಲ್ಲಿ ಮಂದಕೃಷ್ಣ ಮಾದಿಗ ಎಷ್ಟು ವರ್ಷ ಹೋರಾಟ ಮಾಡಿದ್ರು? ಇಲ್ಲಿ ಕರ್ನಾಟಕದಲ್ಲಿ ಈ ವರದಿಗೋಸ್ಕರ ಸ್ವಲ್ಪ 30-35 ವರ್ಷಗಳ ಹೋರಾಟ ಮಾಡಿದ್ರೆ ಪ್ರಾಣಗಳು ತಗೊಂಡಿದ್ದಾರೆ. ಎಷ್ಟೋ ಜನ ಆಕ್ಸಿಡೆಂಟ್ ಆಗಿ 2014 ಹುಬ್ಬಳ್ಳಿ ಪ್ರಮಾವೇಶದಲ್ಲಿ ಬಂದಾಗ ನಮ್ಮವರೇ ಮಂತ್ರಿ ಇದ್ರು, ಅವ್ರಿಗೆ ಉದ್ಯೋಗನೂ ಕೊಡಲಿಲ್ಲ, ಅವ್ರಿಗೆ ಪರಿಹಾರ ಕೊಡಲಿಲ್ಲ. ಅದೇ ಬೇರೆಯವ್ರಿಗೆ ಸಟ್ಟಾಗಿ ಎಷ್ಟು ಪರಿಹಾರ ಕೊಡ್ತಾರೆ, ಮೊದಲು ಹೋಗ್ತಾರೆ ಅವ್ರ ಮನೆಗಳಿಗೆ. ನಮ್ಮವರೇ ಇದಕ್ಕೆ ನಮ್ಗೆ ಹಿಂಗೆ ಮಾಡ್ತಾರೆ. ಇದೆಲ್ಲ ಅನ್ಯಾಯ, ನಾವೆಲ್ಲ ಖಂಡಿಸ್ಬೇಡಿ. ಈ ಲಾಭ ಪಡಿಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಿಂದ ಇರಬೇಕು. ಯಾವುದೇ ಕಾರಣಕ್ಕೂ ಈ ವರದಿನ 6% ಇರಬೇಕು, ಇನ್ನೂ ಜಾಸ್ತಿ ಆಗಬೇಕು. ಕಮ್ಮಿ ಮಾತ್ರ ನಾವು ಒಪ್ಕೊಂಬಾರ್ದು. ಯಾಕೆ ನಾವು ಜನಸಂಖ್ಯೆ ಜಾಸ್ತಿ, ಎಲ್ಲದರಲ್ಲಿ ಹಿಂದುಳಿದಿದ್ದೀವಿ, ಇದು ಆಗಲೇಬೇಕು ಅಂತ ಹೇಳಿ ಈ ಸಂದರ್ಭ ತಮ್ಮೆಲ್ಲರಿಗೂ ಮಾತಾಡೋಕ್ಕೆ ಅವಕಾಶ ಒಂದಿಷ್ಟೇ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.